ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ರಕ್ಷಿಸಿ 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 ಪಾಪಿ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರನ್ನು ಉತ್ಪಾದನೆ ಮಾಡುವಂತ ಪಾಕಿಸ್ತಾನಕ್ಕೆ ಸೇರಿರುವಂತ ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೂ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನ ಮಾಡ್ತಾ, ಇವತ್ತು ನಾವೊಂದು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಬಹಳ ದುಃಖಕರವಾದಂತ ವಿಷಯ. ನಾವು ಭಾರತ ದೇಶದ ಸ್ಥಿರವಾಗಿರತಕ್ಕಂತಹ ಕಾಶ್ಮೀರದಲ್ಲಿ ಪದೇ ಪದೇ ಭಯೋತ್ಪಾದಕರು ಅಮಾಯಕ ಹಿಂದೂಗಳನ್ನ ಹತ್ಯೆ ಮಾಡುವಂತ ಘಟನೆ ಪದೇ ಪದೇ ನಡೀತಾನೆ ಇದೆ. ಅದಕ್ಕೆ ಜ್ವಲಂತ ಉದಾಹರಣೆ ಮೊನ್ನೆ ನಡೆದಂತಹ ಘಟನೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಅನ್ನುವಂತ ಒಂದು ಪ್ರದೇಶದಲ್ಲಿ ಪ್ರವಾಸಿಗಳು ಪ್ರವಾಸಿಗಾರರು ಹೋದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ಬೆಂಬಲಿತವಾದಂತಹ ಒಂದು ಉಗ್ರ ಸಂಘಟನೆ ನಮ್ಮ ಹಿಂದೂಗಳನ್ನ, ಅದು ಕೂಡ ಹುಡುಕಿ ಹುಡುಕಿ ಹಿಂದೂಗಳನ್ನೇ ಹತ್ಯೆ ಮಾಡಿದ್ದಾರೆ. ಸರಿಸುಮಾರು ಇಪ್ಪತ್ತ ಎಂಟು ಜನರನ್ನ ಹತ್ಯೆ ಮಾಡಿದ್ದಾರೆ. ಇದು ಇಡೀ ದೇಶ ತಲೆ ತಗ್ಗಿಸುವಂತ ಕೆಲಸ. ಇದನ್ನ ಇಡೀ ದೇಶ ಉಗ್ರವಾಗಿ ಖಂಡಿಸಬೇಕು. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ದೇಶಭಕ್ತ ಸಂಘಟನೆಯಾದ ಕಾರಣ ನಾವು ಕೂಡ ಈ ಒಂದು ಘಟನೆಯನ್ನ ಉಗ್ರವಾಗಿ ಖಂಡಿಸುವ ನಿಟ್ಟಿನಲ್ಲಿ ಇಂದು ಕುಂಜರ್ಪದಿಂದ ಆರಂಭಗೊಂಡಂತ ಈ ಪಂಜಿನ ಮೆರವಣಿಗೆ ಉಜಿರೆಯ ಬಸ್ ಸ್ಟ್ಯಾಂಡ್ ನಲ್ಲಿ ಬಂದು ನಿಂತಿದೆ. ನಾವು ಈ ಸಂದರ್ಭದಲ್ಲಿ ಹೇಳುವಂತದ್ದು, ನಮ್ಮ ಆಳ್ವಿಕೆ ಮಾಡುವಂತಹ ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ. ಈಗಾಗಲೇ ನರೇಂದ್ರ ಮೋದಿ ಈ ಒಂದು ಘಟನೆ ಆದ ನಂತರ ತಕ್ಷಣ ರಾಜತಾಂತ್ರಿಕವಾಗಿ ಒಂದಷ್ಟು ಪೆಟ್ಟನ್ನ ಪಾಕಿಸ್ತಾನಕ್ಕೆ ಕೊಟ್ಟಿದ್ದಾರೆ. ಅದನ್ನ ನಾವು ಸ್ವಾಗತವನ್ನ ಮಾಡ್ತೇವೆ. ಶ್ಲಾಘನೀಯವಾದಂತ ಕೆಲಸ.
ನೀವು ಮಾಡ್ಲೇಬೇಕು. ದೇಶದ ಒಂದು ಪ್ರಧಾನಿ ಪ್ರಧಾನಮಂತ್ರಿಯಾಗಿ ವಿಶ್ವಕ್ಕೆ ನೀವು ಹೆಸರು ಮಾಡಿದಂತಹ ವ್ಯಕ್ತಿ. ಇನ್ನೊಂದು ನಮ್ಮ ಬೇಡಿಕೆ ಇದೆ, ಏನೇ ಆಗ್ಲಿ ಹಿಂದೂಗಳನ್ನ ಎಷ್ಟು ಸಲ ಎಷ್ಟು ವರ್ಷ ಅಂತ ನೀವು ಈ ಒಂದು ಅಮಾಯಕ ಹಿಂದೂಗಳನ್ನ ಭಯೋತ್ಪಾದಕರು ಕೊಲೆ ಮಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರಿಗೆ ವಿನಂತಿ ಮಾಡಿಕೊಂಡ್ರೆ, ದಯವಿಟ್ಟು ನೀವು ಯುದ್ಧವನ್ನೇ ಘೋಷಣೆ ಮಾಡಿ, ಪಾಪಿ ಪಾಕಿಸ್ತಾನವನ್ನ ಬೇರು ಸಹಿತ ಏನು ಉತ್ಪಾದನೆಯನ್ನ ಉತ್ಪಾದನೆ ಮಾಡುವಂತಹ ಪಾಪಿ ಪಾಕಿಸ್ತಾನವನ್ನ ಖಾಲಿಸ್ತಾನ ಮಾಡಿ ಒಂದು ಸಲ ಸರ್ವನಾಶ ಮಾಡಬೇಕು. ಇಲ್ಲದಿದ್ರೆ ಈ ಭಯೋತ್ಪಾದನೆ ನಿಲ್ಲೋದಿಲ್ಲ. ನಾವು ವಿನಂತಿ ಮಾಡಿಕೊಳ್ಳೋದು, ದಯವಿಟ್ಟು ಯುದ್ಧ ಮಾಡಿ. ಯುದ್ಧದಲ್ಲಿ ತಕ್ಕ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಂತ ಕೆಲಸ ಮಾಡದೆ ಹೋದ್ರೆ ಮತ್ತೆ ಮತ್ತೆ ಹಿಂದೂಗಳ ಮಾರಣ ಹೋಮ ನಡೀತಾ ಇರುತ್ತೆ. ದೇಶದಲ್ಲಿ ಅದೆಷ್ಟೋ ಸಲ ಹಿಂದೂಗಳ ಹತ್ಯೆ ನಡೀತಾ ಇದೆ. ಅದೇ ರೀತಿ ದೇಶವನ್ನು ಕಾಯ್ತಾ ಇರತಕ್ಕಂತ ಸೈನಿಕರನ್ನು ಕೂಡ ವಿನಾಕಾರಣ ಹತ್ಯೆ ಮಾಡುವಂತ ಕೆಲಸ, ವಿಕೃತವಾಗಿ ಹತ್ಯೆಯನ್ನು ಮಾಡಿ ಸುಖ ಅನುಭವಿಸುವಂತ ಭಯೋತ್ಪಾದಕರಿಗೆ ಇವತ್ತು ಈ ಕ್ಷಣದಲ್ಲಿ ದಿಟ್ಟವಾದ ಉತ್ತರವನ್ನ ಕೇಂದ್ರ ಸರ್ಕಾರ ಕೊಡ್ಲೇಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಅದೆಷ್ಟು ಬಾರಿ ನಾವು ಈ ಸಂದರ್ಭದಲ್ಲಿ ಬರುವಂತದ್ದು, ದೊಂದಿ ಮೆರವಣಿಗೆ ಮಾಡುವಂತದ್ದು ಅಥವಾ ಮೇಣದ ಬತ್ತಿ ಹಚ್ಚಿ ಶ್ರದ್ಧಾಂಜಲಿಯನ್ನು ಘೋಷಣೆ ಮಾಡ ಮಾಡುವಂತದ್ದು ಎಷ್ಟು ಸಲ ಅಂತ ಮಾಡ್ಬೋದು. ಒಂದು ಸಲ ನಾವು ತಿರುಗಿ ನಿಲ್ಲೇಬೇಕು, ಯುದ್ಧ ಮಾಡ್ಲೇಬೇಕು, ಪಾಕಿಸ್ತಾನವನ್ನ ಸರ್ವನಾಶ ಮಾಡ್ಲೇಬೇಕು. ಇಲ್ಲದೆ ಹೋದ್ರೆ ಭಯೋತ್ಪಾದನೆ ನಾಶ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ವಿನಂತಿ ಮಾಡಿಕೊಳ್ಳುವಂತದ್ದು, ಕೇಂದ್ರ ಸರ್ಕಾರವನ್ನ ಯುದ್ಧ ಘೋಷಣೆ ಮಾಡಿ, ಅದೇನಾಗ್ತದೆ ಆಗ್ಲಿ, ಇಡೀ ದೇಶ ನಿಮ್ ಜೊತೆ ನಿಂತ್ಕೊಳ್ತದೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಕೂಡ ನಿಮ್ ಜೊತೆ ನಿಂತ್ಕೊಳ್ತದೆ. ಒಂದು ವೇಳೆ ಯುದ್ಧ ಮಾಡಿದಂತ ಸಂದರ್ಭದಲ್ಲಿ ನಮಗೇನಾದ್ರೂ ತೊಂದರೆ ಆದ್ರೆ ಒಂದು ದಿನ ಉಪವಾಸ ಕೂತಾದ್ರೂ ನಿಮ್ ಜೊತೆ ನಾವು ನಿಂತ್ಕೊಳ್ತೇವೆ. ಖಂಡಿತವಾಗಿಯೂ ಈ ದೇಶ ಅದೆಷ್ಟು ಬಾರಿ ಅದೆಷ್ಟು ಸಾರಿ ಶಾಂತಿಯ ಮಂತ್ರವನ್ನು ಪಠಿಸು, ಈ ಸತ್ಯ ಆದ್ರೂ ಕ್ರಾಂತಿಯ ಮಂತ್ರವನ್ನು ಪಠಿಸಿ ಇಡೀ ಪಾಕಿಸ್ತಾನವನ್ನು ನಾಶ ಮಾಡ್ಲೇಬೇಕು. ಇಲ್ಲದೆ ಹೋದ್ರೆ ನಮಗೆ ಪದೇ ಪದೇ ಅನ್ಯಾಯಗಳಾಗ್ತಾ ಇದೆ. ನಾವು ನರೇಂದ್ರ ಮೋದಿ ದೇಶಕ್ಕೆ ಒಂದು ಭದ್ರತೆಯ ವಿಷಯದಲ್ಲಿ ಅದೆಷ್ಟೋ ಕೈ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇಡೀ ರಾಜಕೀಯ ವ್ಯವಸ್ಥೆ ಇವತ್ತು ರಾಜಕೀಯ ಮಾಡುವಂತ ಪಕ್ಷಗಳಿಗೆ ವಿನಂತಿ ಮಾಡಿಕೊಳ್ಳುವಂತದ್ದು, ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ನೀವು ರಾಜಕೀಯ ಮಾಡಿ, ಆದ್ರೆ ಈ ಸಂದರ್ಭದಲ್ಲಿ ಮಾತ್ರ ಇಡೀ ಇಡೀ ರಾಜಕೀಯ ವ್ಯವಸ್ಥೆ ಇಡೀ ರಾಜಕೀಯ ವ್ಯವಸ್ಥೆ ನರೇಂದ್ರ ಮೋದಿ ಅವರ ಜೊತೆ ನಿಂತು ಯುದ್ಧವನ್ನೇ ಮಾಡಬೇಕು ಅನ್ನುವಂತ ವಿನಂತಿ ನಮ್ಮದು. ಎಲ್ಲಾ ರಾಜಕೀಯ ಪಕ್ಷಗಳಿಗೂ ವಿನಂತಿ ಮಾಡ್ಕೊಳ್ತಿರುವಂತದ್ದು, ನಮಗೆ ಸಾಕಾಗಿ ಹೋಗಿದೆ, ಹಿಂದೂಗಳಿಗೆ ಸಾಕಾಗಿ ಹೋಗಿದೆ. ಇನ್ನಷ್ಟು ಸರಿ ಇನ್ನಷ್ಟು ಸಾರಿ ನಾವು ಹತ್ಯೆ, ಇನ್ನಷ್ಟು ಸರ್ತಿ ನಾವು ಸಾವನ್ನು ಅನುಭವಿಸೋದು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯನು ಕೂಡ, ದೇಶಭಕ್ತ ಭಾರತೀಯನು ವಿನಂತಿ ಮಾಡುವಂತದ್ದು, ಪಾಕಿಸ್ತಾನವನ್ನ ನಿರ್ನಾಮ ಮಾಡಲೇಬೇಕು. ಇಲ್ಲದೆ ಹೋದ್ರೆ ಭಯೋತ್ಪಾದನೆಗೆ ನಿರಂತರ ದಾಳಿಯಾಗುವಂತ ಕೆಲಸ ಆಗ್ತದೆ ಇದೆ. ಅದೇ ರೀತಿ ನಮ್ಮ ದೇಶದ ಈ ಒಂದು ಘಟನೆಯಲ್ಲಿ ನೋಡಿದ್ರೆ ನಮ್ಗೆ ಬಹಳ ದುಃಖ ಆಗ್ತದೆ. ಅವರು ಏನು ಒಂದ್ ನಾಲ್ಕೈದು ಜನ ಭಯೋತ್ಪಾದಕರು ಬಂದು ಮುಸಲ್ಮಾನರ ಕಲ್ಮಾವನ್ನು ಹೇಳಲಿಕ್ಕೆ ಹೇಳುವಂತದ್ದು, ಅವರಿಗೆ ಬರದೆ ಹೋದ್ರೆ ಅವರನ್ನ ಹತ್ಯೆ ಮಾಡುವಂತದ್ದು, ಅದೇ ರೀತಿ ಅವರ ಹೆಸರನ್ನ ಕೇಳುವಂತದ್ದು, ಹಿಂದೂ ಆದ್ರೆ ಅವರನ್ನ ಹತ್ಯೆ ಮಾಡುವುದು, ಅದೇ ರೀತಿ ಅವ್ರಿಗೆ ಭಾಷೆ ಬರದಿದ್ರೆ ಅವನ ಗುಪ್ತಾಂಗವನ್ನ ಪರೀಕ್ಷೆ ಮಾಡಿ ಅವ ಹಿಂದೂ ಅಂತ ಕನ್ಫರ್ಮ್ ಮಾಡ್ಕೊಂಡು ಹೊಡಿತಾರೆ ಅಂತಾದ್ರೆ ಎಲ್ಲಿವರೆಗೆ ಬಂದು ನಿಂತಿದೆ? ಇಡೀ ಒಂದು ಹಿಂದೂಗಳಿಗೆ ಇರುವಂತ ದೇಶ ಅದು ಭಾರತ. ಎಂಬತ್ನಾಲ್ಕು ಪರ್ಸೆಂಟ್ ಎಂಬತ್ತೇಳು ಪರ್ಸೆಂಟ್ ಹಿಂದೂಗಳಿದ್ದಾವೆ ಅಂತ ನಾವ್ ಹೇಳ್ತೇವೆ. ಆದ್ರೆ ಹಿಂದೂಗಳಿಗೆ ಇಲ್ಲಿ ಶಾಂತಿಯುತವಾಗಿ ಒಂದು ನೆಮ್ಮದಿಯ ಬದುಕನ್ನ ಬದುಕೋದಕ್ಕೆ ಆ ಭಯೋತ್ಪಾದಕರು ಬಿಡ್ತಾ ಇಲ್ಲ ಅಂದ್ರೆ ಆ ಭಯೋತ್ಪಾದಕರನ್ನ ನಾವ್ಯಾಕೆ ಬಿಡ್ಬೇಕು? ನಾವು ಕೂಡ ಅವರನ್ನ ಅದೇ ರೀತಿ ಯಾವ ಹಿಂದೂಗಳ ಇಪ್ಪತ್ತೆಂಟು ಜನ ಹಿಂದೂಗಳನ್ನ ಹತ್ಯೆ ಮಾಡಿದಾರ ಅದೇ ರೀತಿ ಅದೇ ರೀತಿ ಭಯೋತ್ಪಾದಕರನ್ನು ಕೂಡ ಹತ್ಯೆ ಮಾಡಬೇಕು. ಹತ್ಯೆ ಮಾಡದೆ ಹೋದ್ರೆ ಪ್ರತೀಕಾರಕ್ಕೆ ಮುಳ್ಳಿನಿಂದ ಮುಳ್ಳನ್ನು ಮುಳ್ಳಿನಿಂದ ತೆಗಿಲಿಕ್ಕೆ ತೆಗೆದೇ ಹೋದ್ರೆ ಮತ್ತೆ ಮತ್ತೆ ನಮ್ಗೆ ಅನ್ಯಾಯ ಆಗ್ತದೆ. ಅದಕ್ಕೋಸ್ಕರವಾಗಿ ನಾನು ಹೇಳುವಂತದ್ದು, ಇಡೀ ದೇಶ ನಿಮ್ಮ ಜೊತೆ ಇದೆ. ನರೇಂದ್ರ ಮೋದಿ ಅವರೇ, ದೇಶದ ಗೌರವಾನ್ವಿತವಾದ ಪ್ರಧಾನಮಂತ್ರಿ ಅವರೇ, ದೇಶ ನಿಮ್ಮ ಜೊತೆ ನಿಂತಿದೆ. ಈ ಸಂದರ್ಭದಲ್ಲಿ ಅಮಾಯಕ ಹಿಂದೂ ಇಪ್ಪತ್ತೆಂಟು ಜನ ಹಿಂದೂ ಹಿಂದೂಗಳ ಹತ್ಯೆ ಆಗಿದೆ. ನೀವು ಇದನ್ನ ನಿಮ್ಮ ಮನೆಯ ಹಿಂದೂಗಳು, ನಿಮ್ಮ ಮನೆಯ ಮನೆಯವರು ಅಂತ ತಿಳ್ಕೊಂಡು ಪಾಕಿಸ್ತಾನವನ್ನ ಪಾಪಿ ಪಾಕಿಸ್ತಾನವನ್ನು ಸರ್ವನಾಶ ಮಾಡಲೇಬೇಕು ಅನ್ನುವಂತ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.